ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಅನುಭವ ಮಂಟಪದ ಮೂಲಕ ಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ ಲಿಂಗ ಆಯತ ಧರ್ಮ ಅಂದರೆ ಇಡೀ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪಕರು. ಈ ಇಷ್ಟಲಿಂಗ ನಾವು ಧರಿಸುವ ಉದ್ದೇಶ ಏನಪ್ಪ ಅಂದರೆ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರು ಇಲ್ಲವೇ ಇಲ್ಲ. ಇದೇ ಅಂತಿಮ ಸತ್ಯ. ಬಸವ ಕಲ್ಯಾಣದ 12ನೇ ಶತಮಾನದ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಚನಗಳು ಹೇಳುತ್ತವೆ. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ಓದಿನ ಹಿರಿಯರು, ವೇದದ ಹಿರಿಯರು, ಶಾಸ್ತ್ರದ ಹಿರಿಯರು, ಪುರಾಣದ ಹಿರಿಯರು, ಇವರೆಲ್ಲರೂ ತಮ್ಮ ತಮ್ಮನ್ನೇ ಮೆರೆದರಲ್ಲದೆ, ಇವರೆಲ್ಲರೂ ತಮ್ಮ ತಮ್ಮನ್ನೇ ಮೆರೆದರಲ್ಲದೆ ನಿಮ್ಮ ಮೆರೆದುದಿಲ್ಲ, ನಿಮ್ಮ ಮೆರೆದುದಿಲ್ಲ. ತಮ್ಮ ಮರೆತು ನಿಮ್ಮ ಮೆರೆದರೆ ಕೂಡಿಕೊಂಡಿರುವನು ನಮ್ಮ ಕೂಡಲ ಸಂಗಮ ದೇವ. ಈ ವಚನವನ್ನು ಇವತ್ತು ದೊಡ್ಡ ದೊಡ್ಡ ವೇದಿಕೆಗಳ ಮೇಲೆ ಕುಳಿತು, ದೊಡ್ಡ ದೊಡ್ಡ ಕುರ್ಚಿಗಳ ಮೇಲೆ ಕುಳಿತು ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಿರಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡಿರಿ. ನಿಮ್ಮ ಮಕ್ಕಳು ಭ್ರಷ್ಟಾಚಾರದ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲು ಬಿಡಬೇಡಿರಿ. ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಹೋಗುವಂತೆ ಮಾಡಿರಿ. ಇನ್ನೂ ಅನೇಕ ತರಹದ ಹೇಳ್ತಾ ಇರ್ತಾರೆ.
ಆದರೆ ಇವರೆಲ್ಲರೂ ಆ ರೀತಿ ಆಗಬಹುದು ತಾವು ಹೇಳಿದಂತೆ. ಆದರೆ ಹೇಳ್ತಕ್ಕಂಥವರು ಒಂದೊಂದು ಬಸವಣ್ಣನವರ ಶರಣರ ವಚನಗಳನ್ನು ಕೂಡ ತೆಗೆದುಕೊಳ್ಳುತ್ತಾರೆ ಒಳ ಒಳಗೆ. ಆದರೆ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಶರಣರ ವಚನಗಳಲ್ಲಿ ಅವರು ಯಾರು ಕೂಡ ಮಠಗಳನ್ನು ಕಟ್ಟಿಕೊಂಡಿಲ್ಲ. ಅವ್ರು ಯಾರು ಕೂಡ ಇಂಥದೇ ಒಂದು ವಿಶೇಷ ಬಟ್ಟೆಯನ್ನು ಧರಿಸಬೇಕಂತ ಹೇಳಿಲ್ಲ. ಅವರೆಲ್ಲರೂ ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು. ಅವರ ಜೀವನದಲ್ಲಿ ಸೃಷ್ಟಿಕರ್ತನ ಸತ್ಯವನ್ನು ಕಂಡಿದ್ದು, ಕಂಡ ಹಾಗೆ ಸತ್ಯ ಇದ್ದಿದ್ದು ಸತ್ಯವನ್ನೇ ತಮ್ಮ ಜೀವನದಲ್ಲಿ ಅರಿತುಕೊಂಡು, ಅಳವಡಿಸಿಕೊಂಡು, ಆಚರಣೆಯಲ್ಲಿ ತಂದು ಅನುಭವ ಮಂಟಪದಲ್ಲಿ ವಚನಗಳ ರೂಪದಲ್ಲಿ ನಮಗೆ ಬರೆದುಕೊಟ್ಟಿದ್ದಾರಲ್ಲ, ಆ ವಚನಗಳು ಇವತ್ತ ಇಡೀ ಜಗತ್ತವೇ ಒಪ್ಪಬೇಕಾಗುತ್ತದೆ. ನಾನು ಗ್ಯಾರಂಟಿಗೆ ಸಾಥ್ ಹೇಳ್ತಾ ಇದ್ದೀನಿ. ಆದರೆ ಕೆಲವು ಜನಗಳಿಗೆ ಬಸವಣ್ಣನವರ ತತ್ವ ಈ ಭೂಮಿಯ ಮೇಲೆ ಬೆಳೀತಾ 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 ಹೋಯ್ತಪ್ಪ ಅಂದರೆ ಪ್ರತಿಯೊಬ್ಬರು ದುಡಿಯಲೇಬೇಕಾಗುತ್ತದೆ. ದುಡಿಯಲಾರದವರಿಗೆ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಅವಕಾಶ ಇದ್ದಿಲ್ಲ. ಕಾಶ್ಮೀರದ ರಾಜ ಕೂಡ ತಮ್ಮ ದಂಪತಿಗಳ ಜೊತೆ ತನ್ನ ರಾಜುಟಿಯನ್ನು ಬಿಟ್ಟು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಬಂದು ಕಟ್ಟಿಗೆ, ಒಣಗಿದ ಕಟ್ಟಿಗೆ, ಅದು ಹಸಿ ಗಿಡ ಕಡ್ದಿಲ್ಲ ಅವರು, ಕಟ್ಟಿಗೆ ಕಡೆದು ಅಲ್ಲಿ ದಾಸೋಹದಲ್ಲಿ ಅಡಿಗೆ ಮಾಡಿಸಲು ಕೊಟ್ಟು ಎಲ್ಲರ ಜೊತೆ ಬದುಕಿದ ಇತಿಹಾಸ ನಿಮಗೆ ಗೊತ್ತಿಲ್ಲವೇ? ಹೀಗಾಗಿ ದೇಶದ ಉನ್ನತಿಗಾಗಿ, ಸಮಾಜದ ಯುವಕರ ಒಂದು ದಾರಿ ತಪ್ಪಿ ಹೋಗ್ತಕ್ಕಂಥವ್ರನ್ನು ಒಳ್ಳೆ ದಾರಿಗೆ ತರ್ತಕ್ಕಂಥದ್ದು, ಇವೆಲ್ಲ ಬರೀ ಮಾತುಗಳಿಂದ ಹೇಳಿದರೆ ನಡೆಯದು. ಈ ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ ಇವೆಲ್ಲವೂ ಕೂಡ ಬಸವಾದಿ ಶಿವಶರಣರು ಚೆನ್ನಾಗಿ ಅಭ್ಯಾಸ ಮಾಡಿ, ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ, ತರ್ಕವೆಂಬುದು ತಗರದ ಹರಟೆ. ಈ ಒಳಗಡೆ ಅರಿತ ಬದುಕ್ತಕ್ಕಂಥದ್ದು ಇದು ಮುಖ್ಯವಾಗಿದೆ. ಆದ್ದರಿಂದ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಇವತ್ತು ಇಡೀ ಜಗತ್ತಿಗೆ ಒಂದು ಒಳ್ಳೆಯ ವಿಚಾರಗಳು, ಏಕದೇವ ಉಪಾಸನೆ, ಏಕಲಿಂಗಾನಿಷ್ಠ ಉಪಾಸನೆಯ ತತ್ವವಿದೆ.
ಬಸವಣ್ಣನವರ ವಚನಗಳ ಅರ್ಥವಾಗುವುದಿಲ್ವಾ? ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ. ಅಲ್ಲಮ ಪ್ರಭುರವರ ವಚನ ಗೊತ್ತಾಗಲ್ವಾ? ಕಲ್ಲ ಮನೆಯ ಮಾಡಿ ಕಲ್ಲ ದೇವರುಗಳು ಮಾಡಿ, ಆ ಕಲ್ಲ ದೇವರುಗಳ ಮೇಲೆ ಆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದನು. ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ, ಗೊತ್ತಿಲ್ಲವಾ? ಗುಡಿಗುಂಡಾರಗಳನ್ನು ಕಟ್ಟಿ ಅಲ್ಲೇ ದೇವರಿದ್ದಾನೆ ಅಂತೇಳಿ ಸುಳ್ಳು ಹೇಳಿದ್ರ ಸಲುವಾಗಿ ಇವತ್ತು ಭಾರತ ದೇಶದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ. ರಾಜಕಾರಣಿಗಳು ದಾರಿ ತಪ್ತಾ ಇದ್ದಾರೆ. ಎಲ್ಲ ಜನರು ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಬಡ್ದಾಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಎಲ್ಲಿ ನೋಡಿದ್ರಲ್ಲಿ ಅಲ್ಲೋಲ ಕಲ್ಲೋಲ. ಇವತ್ತು 11 ವರ್ಷಗಳಿಂದ ಈ ದೇಶದಲ್ಲಿ ಜಾತಿ ಭೇದ ಭಾವಗಳ ಜಗಳ ಭಾಳ ಹೆಚ್ಚಾಗ್ತಾ ಇದೆ. ಇದನ್ನು ನಿಲ್ಲಬೇಕಂಥೇಳಿ ನಾನು ದಿನನಿತ್ಯ ಈ ವಚನದ ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂದರೆ, ತಾವು ಕೂಡ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಸಮಾಜದ ಹಿತವನ್ನು ಬಯಸ್ತಕ್ಕಂಥದ್ದಾದರೆ ಲಿಂಗ ಆಯತ ಧರ್ಮ, ಈ ಧರ್ಮಕ್ಕೆ ಎರಡು ಹೆಸರು ಮಾಡಲು ಸಾಧ್ಯವೇ ಇಲ್ಲ. ಎದೆಯ ಮೇಲೆ ಲಿಂಗ ಧರಿಸಿದವರೆಲ್ಲರೂ ಲಿಂಗಾಯತರಾಗುತ್ತಾರೆ, ಈ ಸತ್ಯ. ಇನ್ನೊಂದು ಅಲ್ಲಮ ಪ್ರಭುರವರ ವಚನ. ಇವತ್ತು ದೇಶದಲ್ಲಿ ಏನೆಲ್ಲ ಅಜ್ಞಾನ ತುಂಬಿದ್ದಾರೆ, ಆ ಕಾರಣಕ್ಕಾಗಿಯೇ ಎಲ್ಲರೂ ಸುಳ್ಳು ಹೇಳ್ತಕ್ಕಂಥವ್ರು, ಕಳ್ಳ ಮಾಡ್ತಕ್ಕಂಥವ್ರು, ಮೋಸ, ವಂಚನೆ, ದುಶ್ಚಟ, ದುರ್ಗುಣ ಎಲ್ಲ ಕಡೆ ಅಜ್ಞಾನದ ಕಸ ತುಂಬೋಗಿದೆ ಅಲ್ಲ. ಅಲ್ಲಮ ಪ್ರಭುರವರ ವಚನವನ್ನು ನಾವು ಆತ್ಮ ಅವಲೋಕನ ಮಾಡೋಣ. ಅಘವಣಿ, ಇವತ್ತು ನಮಗೇನೆಲ್ಲ ದೇವರ ಕಲ್ಪನೆ ಕೊಟ್ಟಿದ್ದಾರಲ್ಲ, ಈ ಒಂದೇ ಒಂದು ವಚನದಲ್ಲಿ ನಾವು ಅರ್ಥ ಮಾಡಿಕೊಂಡು ಇವರು ಹೇಳ್ತಕ್ಕಂಥ ಎಲ್ಲ ಸುಳ್ಳಿನ ಒಂದು ಕಥೆಗಳು ತೆಗೆದುಹಾಕಲು ಬರುತ್ತದೆ. ಇದು ಒಂದೇ ಒಂದು ವಚನ. ಅಘವಣಿ, ಪತ್ರಿ, ಪುಷ್ಪ, ಧೂಪ, ದೀಪ, ಆರತಿ ನಿವಾಳಿಯಲ್ಲಿ ಪೂಜಿಸಿ ಪೂಜಿಸಿ, ನಿವಾಳಿಯಲ್ಲಿ ಪೂಜಿಸಿ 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 ಬಳಲುತ್ತಿದ್ದಾರೆ ನೋಡಯ್ಯ. ಏನಂದರಿಯರು ಎಂತೆಂದರಿಯರು, ಜನ ಮರುಳು ಜಾತ್ರೆ ಮರುಳು ಎಂಬಂತೆ ಎಲ್ಲರೂ ಪೂಜಿಸಿ ಏನನ್ನೂ ಕಾಣದೆ ಲಯವಾಗಿ ಹೋದರು ಗುಹೇಶ್ವರ, ಲಯವಾಗಿ ಹೋದರು ಗುಹೇಶ್ವರ. ಈಗ ಭಾರತ ದೇಶದಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಜ್ಞಾನದ ವಿಚಾರಗಳನ್ನು ಹೇಳ್ತವ್ರು ಇದ್ದಾರೆ. ಈ ಒಂದೇ ಒಂದು ವಚನ ತಾವೆಲ್ಲರೂ ದಯಮಾಡಿ ಅರ್ಥ ಮಾಡಿಕೊಳ್ಬೇಕು. ಇವತ್ತ ಈ ದೇವ್ರ ಕಲ್ಪನೆ ಎಷ್ಟೆಲ್ಲ ನಾನು ನೋಡ್ತಾ ಇದ್ದೀನಿ. ಅಗ್ಗವಣಿ ಅಂದರೆ ಆ ನೀರು, ಬಾವಿಯೊಳಗೆ ನೀರು ಯಾರು ಮುಟ್ಟಲಾರಕ್ಕಿಂತ ಮುಂಚೆ. ಹಾಗಾದರೆ ಅದೇ ಬಾವಿಯಲ್ಲಿ ಕಪ್ಪೆಗಳು ಮೀನುಗಳು ಇರ್ತಾವಲ್ಲ, ಮೊದಲೇ ಮುಟ್ಟಿರ್ತಾವಲ್ಲ, ಹೆಂಗೆ ಮಾಡ್ತೀರಿ?
ಪುಷ್ಪ ಪತ್ರಿ ಬೇಕಾದಷ್ಟು ಇಷ್ಟಿಷ್ಟು ಹೂವುಗಳು, ಇಷ್ಟಿಷ್ಟು ಪತ್ರಿಗಳು ಕಡ್ದು. ಅರೆ ಅಣ್ಣವರೇ, ಶರಣರೇ, ಜನಗಳೇ, ನಾವು ನಿಮ್ಮೆಲ್ಲರಿಗೂ ಒಂದು ವಿನಂತಿ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯ ಅಕ್ಕಪಕ್ಕ ಗಿಡ ಮರಗಳು, ಹೂಗಳು ಹಾಗೇ 24 ತಾಸು ಇದ್ದರೆ ನಿಮಗೆ ಒಳ್ಳೆ ಆಕ್ಸಿಜನ್ ಸಿಗುತ್ತದೆ. ನಮ್ಮ ಬಸವಣ್ಣನವರ ಲಿಂಗಕ್ಕೆ ಇಷ್ಟಿಷ್ಟು ಹೂವು ಪತ್ರಿ, ಅವರು ಬಹಳಷ್ಟು ವಚನಗಳಿವೆ. ಹೂವುಗಳು ಬೇಕೇ ಅಂತ ಹೇಳಲ್ಲ. ಏನು ನಿಮ್ಮ ಮನೆಯಲ್ಲಿ ಒಂದೆರಡು ಹೂವುಗಳಿದ್ದರೆ ತಗೊಳ್ಳಿ, ಬ್ಯಾಡ ಅಂತ ನಂಬಲ್ಲ. ನೋಡಿ, ನೀವು ಇದೇ ರೀತಿ ಧ್ಯಾನ ಮಾಡ್ಕೋಬೋದು, ಅಂತರಂಗಕ್ಕೆ ಹೋಗಬಹುದು ಹೊರಗಿನಿಂದ. ಆದರೆ ಆಡಂಬರದ ಭಕ್ತಿ ಯಾವ ಶರಣರು ಕೂಡ ಹೇಳಿಲ್ಲ. ನಾನು ಯಾಕೆಂದರೆ ವಚನಗಳನ್ನು ಓದ್ತಾ ಇರ್ತೀನಲ್ಲ ಯಾವಾಗಲೂ, ಜನಗಳು ಓದಲ್ಲ. ಹೀಗಾಗಿ ನಿವಾಳಿ ತಪ್ಪು ಮಾಡೋದು, ಬೇಡ್ಕೊಳ್ಳೋದು, ತಪ್ಪು ಮಾಡೋದು, ಬೇಡ್ಕೊಳ್ಳೋದು. ಆ ದೇವ್ರಿಗೆ ಬೇಡ್ಕೊಂಡೆ ಈ ದೇವ್ ಎಷ್ಟು ದೇವ್ರಿಗೆ ಎಳಿಸವಪ್ಪ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ, ವಿಶ್ವದಲ್ಲಿ ದೇವ್ರು ಎಷ್ಟು, ಸೂರ್ಯ ಎಷ್ಟಿದ್ದಾರೆ ಹೇಳ್ರಿ? ಒಬ್ಬನೇ ಸೂರ್ಯ ಅಲ್ಲ ಜಗತ್ತಿಗೆ, ಇಬ್ಬರು ಸೂರ್ಯ ಇದ್ದಾರಾ? ಗಾಳಿ ಒಂದೇ ಇದಾನ ಇಲ್ಲ? ಒಂದೇ. ಭೂಮಿ ಒಂದೇ ಇದೇನಿಲ್ಲ? ಇದೆ. ಆಕಾಶ ಒಂದೇ ಇದೇನಿಲ್ಲ? ಇದೆ. ಇಲ್ಲಂತ ಯಾರಿಗಾರು ಹೇಳಕ್ಕೆ ಸಾಧ್ಯ ಅದನಾ? ಆ ರೀತಿ ಇವತ್ತೇನಾಗಿದೆ, ನನಗನ್ನಿಸಿದ ಪ್ರಕಾರ ಕೆಲವರಿಗೆ ಭಯ ಹುಟ್ಟುತ್ತಾ ಇದೆ. ಬಸವಾದಿ ಶರಣರ ವಚನಗಳು ಇಡೀ ಜಗತ್ತೇ ತುಂಬ ಪಸರಿಸಿವೆ. ಅವರ ಮತ್ತೆ ಏನಾದರೂ ಯಾವುದಾದ್ರೂ ಒಂದು ರಾಜಕಾರಣಿಗಳಿಗೆ ತಗೊಂಬೋದು, ಆ ರಾಜಕಾರಣಿಗಳ ಮುಖಾಂತರ ಬಸವಣ್ಣನವರ ತತ್ವದಲ್ಲಿ ಕಲಬೆರಕೆ ಮಾಡ್ತಕ್ಕಂಥದ್ದು ಈ ಹುನ್ಯಾರ ನಡೀತದೆ. ಆ ರಾಜಕಾರಣಿ ಒಬ್ಬರಿಗೂ ಕೂಡ ಒಂದು ವಚನ ಬರಂಗಿಲ್ಲ. ಏನು ಹೇಳಿದ್ರು ಹೋ ಹಾ ಗೋಣ್ ಹಾಕ್ತಾ ಇರ್ತಾರೆ. ನಾನರ ಹೇಳ್ತಾ ಇರ್ತೀನಿ, ಇನ್ನೊಂದು ಅಲ್ಲಮ ಪ್ರಭುರವರ ವಚನ, ಲಿಂಗವನರಿಯದೆ ಏನನ್ನು ಅರಿದಡೆಯು ಫಲವಿಲ್ಲ. ಯಾವ ಲಿಂಗ? ಆತ್ಮಲಿಂಗ, ಪರಮಾತ್ಮ. ಲಿಂಗವನರಿತ ಬಳಿಕ ಮತ್ತೇನನ್ನು ಅರಿದಡೆಯು ಫಲವಿಲ್ಲ. ಇಲ್ಲೇ ಇದ್ದಾನಂತ ಹೇಳಿದ್ರೆ ಎಲ್ಲರಿಗೂ ಸತ್ಯ ಇದೆನಾ? ಸತ್ಯನೇ ಇದೆ ಅಲ್ವಾ? ಸತ್ಯ ಇದೇನಿಲ್ಲ ಹೇಳಿ ಯಾರಾದರೂ? ದೇವರು ಇದ್ದಾನೆ ಇಲ್ಲಿ, ಹಾಗಾದರೆ ಸಾಕು. ಎಲ್ಲರೂ ಇಲ್ಲೇ ಅಂತ ಹೇಳ್ತಾರೆ, ಆದರೆ ಮತ್ತೆ ಹೊರಗಡೆ. ಆ ಹೊರಗಡೆ ಯಾಕಪ್ಪ? ಅದು ಜನಗಳಿಂದ ದುಡ್ಡು ಸುಲಿಗೆ ಮಾಡೋ ಸಲುವಾಗ, ಜನವರಾಗಿ ಮತ್ತೆ ಮೂರ್ಖರನ್ನಾಗಿ ಮಾಡೋ ಸಲುವಾಗ ಇವೆಲ್ಲ ಯಾಕೆ ಮಾಡ್ತಾ ಇದ್ದೀರಿ? ಇದೆಲ್ಲ ಇದು ವಿಜ್ಞಾನ ಯುಗ ಇದೆಯಲ್ಲ, ವಿಜ್ಞಾನ ಆಕಾಶದಲ್ಲಿ. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ಏನನ್ನಾದರೂ ಸಾಧಿಸಬಹುದು, ಮತ್ತೇನಾದರೂ ಸಾಧಿಸಬಹುದಯ್ಯ, ತಾನು ಯಾರು ಎಂಬುದನ್ನು ಸಾಧಿಸಲಾರರು. ಕೂಡಲ ಸಂಗಮ ದೇವನ ಕರುಣೆ ಉಳ್ಳವಂಗಲೇ. ಕೂಡಲ ಸಂಗಮ ದೇವ ಅಂದರೆ ಕೂಡಲ ಸಂಗಮ ಊರಲ್ಲ, ಈ ಶರೀರವೇ ಒಂದು ಕೂಡಲ ಸಂಗಮ ಆಗಿದೆ. ಆದ್ದರಿಂದ ಒಂದು ಫುಗ್ಗ ತಗೊಳ್ಳಿ, ಫುಗ್ಗದಲ್ಲಿ ಗಾಳಿ ತುಂಬ್ರಿ, ಅದು ಉಬ್ಬುತ್ತದೆ. ಅದಕ್ಕೆ ಪಂಕ್ಚರ್ ಮಾಡಿ ಹೋಗ್ಬಿಡ್ತದೆ. ಆ ಗಾಳಿ ಮತ್ತೆ ಬಯಲಿನಲ್ಲಿ ಬಯಲಾಗ್ತದಾ ಏನು ಬೇರೆ ಬೇರೆ ಆಗ್ತದೆ ಹೇಳಿ? ಜಗತ್ತೇ ತುಂಬ ಆಗ್ಬಿಡ್ತದೆ ಕಲಿ ಅದು. ಹಾಗೆಯೇ ಇಡೀ ಬ್ರಹ್ಮಾಂಡದ ಒಡೆಯನೇ ನಮ್ಮ ನಿಮ್ಮೆಲ್ಲರನ್ನ ತಾಯಿಯ ಗರ್ಭದಲ್ಲಿ ಮೂರ್ತಿ ಮಾಡಿ ಈ ಜಗತ್ತಿಗೆ ಕೊಟ್ಟಿದ್ದು. ಹೇಳ್ರಪ್ಪ, ಎಲ್ಲ ಮಠಗಳಲ್ಲಿರ್ತಕ್ಕಂಥ ಸ್ವಾಮಿಗಳಜಿಗಳೇ, ನಿಮಗೆ ಕೈ ಜೋಡಿಸಿ ವಿನಂತಿ ಮಾಡ್ಕೊಳ್ತೀನಿ, ನಿಮ್ಮ ಸ್ವಾರ್ಥಕ್ಕಾಗಿ ಬಸವಣ್ಣನವ್ರ ತತ್ವವನ್ನು ಕೆಡಿಸಲು ಹೋಗಬೇಡಿರಿ, ಹೋಗಬೇಡಿರಿ. ಈ ಥರ ಮಾಡಿದ್ದಾದರೆ ಯುವಕರು ದಾರಿ ತಪ್ಪುತ್ತಾರೆ, ಅವರ ಶಿಕ್ಷಣವನ್ನು ಹಾಳಾಗಿ ಹೋಗುತ್ತದೆ, ಅಜ್ಞಾನಿವಂತರಾಗುತ್ತಾರೆ, ದುಶ್ಚಟ, ದುರ್ಗುಣ, ದುರ್ನಡತೆಗೆ ಬಲಿಯಾಗುತ್ತಾರೆ, ತಾಯಿ ತಂದೆಯನ್ನು ಅವರನ್ನು ಸಲುವುದಿಲ್ಲ, ಎಲ್ಲ ಕಡೆ ಕೆಟ್ಟ ವಾತಾವರಣ ನಿರ್ಮಾಣವಾಗುತ್ತದೆ. ಆ ಕಾರಣಕ್ಕಾಗಿ ತಾವೆಲ್ಲರೂ ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಬಸವಣ್ಣನವರು, ಸಿದ್ದರಾಮೇಶ್ವರವರು, ಎಲ್ಲ ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡ, ಡೋಹಾರ್ ಕಕ್ಕಯ್ಯ, ಮಾದಾರ್ ಚೆನ್ನಯ್ಯ, ಹಡಪದಪ್ಪಣ್ಣ, ಒಕ್ಕಲಿಗ ಮುದ್ದಣ್ಣ, ದುರ್ಗಾಯಿ ರಾಮಣ್ಣ, ಹೀಗೆ 770 ಲಕ್ಷದ ಮೇಲೆ 96,000 ಶರಣರು ಮಹಾತ್ಮ ಬಸವಣ್ಣನವರಿಗೆ ಗುರು ಎಂದು ನಂಬಿದ್ದಾರೆ, ವಚನಗಳಲ್ಲಿ ಬರೆದಿದ್ದಾರೆ. ನೀವು ಕೂಡ ನಾವು ಕೂಡ ಆ ಶರಣರದ ಒಂದು ವಚನದ ಸಾಲಿನಲ್ಲಿ ಒಂದು ಕೂದಲು ಎಳಿನೂ ನಾವು ಯಾರಿಲ್ಲ. ನಾವು ಯಾಕೆ ಇಷ್ಟೊಂದು ವಚನಗಳ ಹಿಂದೆ ಬೆನ್ನು ಹತ್ತಬೇಕಾಗಿದೆ ಅಂದರೆ, ನಾಲ್ಕು ದಿವಸ ಚೆನ್ನಾಗಿ ಆರೋಗ್ಯವಂತರಾಗಿ ಬದುಕಬೇಕಾಗಿದೆಯಲ್ಲ. ಆ ಶರಣರು ಮಾಡಿದಷ್ಟು ಮಾಡೋದು ಬೇಕಾಗಿಲ್ಲ. ಅವರು ನಾಳಿನ ಸಲುವಾಗಿ ಒಂದು ದಾಣಿ ಸಹಿತ ಇಟ್ಕೊಂಡಿಲ್ಲ, ಒಂದು ಬಟ್ಟಿದ ದಾರ ಇಟ್ಕೊಂಡಿಲ್ಲ, ದುಡ್ಡು ಇಟ್ಕೊಂಡಿಲ್ಲ. ನೀವೆಲ್ಲ ಏನು ಮಾಡ್ತಾಯಿದ್ರಿ? ನಾವೆಲ್ಲ ಏನು ಮಾಡ್ತಾಯಿದ್ದೀವಿ? ಅಷ್ಟೆಲ್ಲ ಮಾಡೋದು ಬೇಕಾಗಿಲ್ಲ. ಎಲ್ಲರೂ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳು ಆಗಲಿ, ಆ ಎಲ್ಲ ಮಠಗಳು ಬಸವ ಮಂಟಪಗಳಾಗಬೇಕು. ಅಲ್ಲಿ ಇಂತಹ ವಚನಗಳ ಚಿಂತನೆ ನಡೆಯಬೇಕು. ಆವಾಗ ಮಾತ್ರ ನಿಮ್ಮೆಲ್ಲರನ್ನ ನಾವು ಕಾಲಿಗೆ ಬಿದ್ದು ಕೈ ಜೋಡಿಸಿ ನಿಮ್ಗೆ ಗುರುಗಳೆಂದು ಒಪ್ಪುತ್ತೇವೆ. ಆದ್ದರಿಂದಲೇ ಒಂದೇ ಒಂದು ಧರ್ಮ, ಲಿಂಗ ಆಯತ ಧರ್ಮ. ಇಡೀ ಜಗತ್ತಕ್ಕೆ ಬಸವ ಕಲ್ಯಾಣದ ಆಚರಣೆಗಳು, ವಚನಗಳು ಬಹಳ ಬಹಳ ಅವಶ್ಯಕತೆ ಇವೆ, ಅವಶ್ಯಕತೆ ಇವೆ ಎಂದು ಹೇಳುವುದರ ಮೂಲಕ ಸ್ವಲ್ಪ ದೊಡ್ಡ ಮನಸ್ಸು ಮಾಡಬೇಕು ತಾವೆಲ್ಲರೂ. ಈ ಕಾವಡವಾಡ ಏನಂತಾರದು, ಕಾವಡ ಯಾತ್ರ, ಈ ಅದು ಯಾತ್ರ, ಈ ಕಾಲು ಚಪ್ಪಲಿ ಬಿಟ್ಕೊಂಡು ಹೋಗೋದು, ಈ ಮೂಢನಂಬಿಕೆಗಳ ಮೂಲಕ ದೇವರು ಒಲಿತಾನಂದ್ರೆ ಸಾಧ್ಯವೇ ಇಲ್ಲ. ನಿಮ್ಮ ಕಷ್ಟಗಳು ಉಲ್ಟಾ ಹೆಚ್ಚಾಗುತ್ತವೆ, ಏನು ಪರಿಹಾರ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ದುಶ್ಚಟ, ದುರ್ಗುಣ, ದುರ್ನಡತೆ ಎಲ್ಲವೂ ಬಿಡಬೇಕಾದರೆ ಶರಣರ ಸಂಘ. ಬಸವಣ್ಣನವ್ರ ವಚನದಾಗ ಬರೆದಿಲ್ವಾ? ಮಡಿಕೆ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆ ಮಾಡುವಡೆ ಹೊನ್ನೆ ಮೊದಲು, ಶಿವಪಥವನ್ನು ಅರಿವಡೆ. ಶಿವಪಥ ಅಂದರೆ ಯಾವುದು? ನಮ್ಮ ಶಿವ ನಿರಾಕಾರ ಶಿವ, ಬಯಲು ಶಿವ, ಆ ಬಯಲ ಶಿವನೇ ನಮ್ಮೆಲ್ಲರನ್ನ ಮಾಡಿ ಮತ್ತೆ ಬಯಲು ನಮ್ಮೊಳಗಡೆ ಬಯಲ ರೂಪದಲ್ಲಿ ಇದ್ದಾನೆ. ಕಣ್ಣಿಗೆ ಕಾಣಲಾರದ ದೇವರು ನಮ್ಮ ಶರೀರಕ್ಕೆ ಆಧಾರ ಶಕ್ತಿ, ಜ್ಞಾನ ಶಕ್ತಿಯಾಗಿದ್ದಾನೆ ಎಂದು ಒಬ್ಬ ನಾನು ಸಾಮಾನ್ಯ ವ್ಯಕ್ತಿ ಹೇಳ್ತಾ ಇದ್ದೀನಿ ಇಂಥ ವಚನಗಳನ್ನು ಓದಿದ ನಂತರ. ಆದರೆ ತಮ್ಮಂಥವ್ರು ಮಹಾಜ್ಞಾನಿಗಳು, ದೊಡ್ಡವರು, ತಾವ್ಯಾಕೆ ಹೇಳ್ತಾ ಇಲ್ಲ? ಬಸವ ಕಲ್ಯಾಣದ ಎಲ್ಲ ಶರಣರ ಸ್ಥಳಗಳು ದೇಶದ ಉನ್ನತಿಗಾಗಿ, ದೇಶದ ಪ್ರಗತಿಗಾಗಿ ಪ್ರತಿಯೊಂದು ಬಸವ ಕಲ್ಯಾಣದ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳು, ಮೋಳ್ಕೇರಾಗಲಿ, ಈ ಕಡೆ ಹಲ್ಲಳ್ಳಿ ಆಗಲಿ, ಚನ್ನಬಸವಣ್ಣನವ್ರ ಗವಿ, ಈ ಕಡೆ ಹಳ್ಳಿಕೇಡದಲ್ಲಿ ಕಿನ್ನರಿ ಬೊಮ್ಮಯ್ಯನ ಗವಿ, ಎಲ್ಲ ಕಡೆ ಬಸವ ತತ್ವ, ಎಲ್ಲ ಕಡೆ ಅನುಭವ ಮಂಟಪದ ಶರಣರ ಸಂದೇಶಗಳು ಮತ್ತೆ ಮತ್ತೆ ಈ ಭಾರತ ಭೂಮಿಯಲ್ಲಿ ನಡೆದರೆ ಮಾತ್ರ ಎಲ್ಲರಿಗೂ ಕಲ್ಯಾಣವಾಗಲಿದೆ ಎಂದು ನಾನು ಗ್ಯಾರಂಟಿಗೆ ಸಾಥ್ ಹೇಳ್ತಾ ಇದ್ದೀನಿ. ನನ್ನಿಂದ ಕೂಡ ಅನೇಕ ತಪ್ಪುಗಳಾಗ್ತಾ ಇವೆ, ಆಗಲ್ಲ ಅಂತ ಹೇಳೋದಿಲ್ಲ. ಆ ತಪ್ಪುಗಳನ್ನು ತಿದ್ದಿಕೊಳ್ಳುವ ಸಲುವಾಗಿ ಯಾವುದಾದ್ರೂ ಒಂದು ಸ್ಥಳ ನಮಗೆ ಬೇಕೇ ಆಗಿದ್ದರೆ Anubhava mantapa, ಶರಣರ ಸಂಘ, ವಚನಗಳ ಚಿಂತನೆ, ಧ್ಯಾನ, ಪ್ರಾರ್ಥನೆ ಮಾಡಿರಿ, ನಿಮಗೆಲ್ಲರಿಗೂ ಒಳ್ಳೇದ ಅಂಥೇಳಿ ಒಪ್ಕೊಳ್ತಾರಲ್ಲ. ಆದರೆ ಮೂಢನಂಬಿಕೆಗಳು ಬಸವಣ್ಣನವರು ಅವ್ರು ಹಾಗೆ ಹೇಳಿದ್ದಾರೆ, ಹೀಗೆ ಹೇಳಿದ್ದಾರೆ, ಏನು ಯಾರು ಏನೇ ತಿದ್ದುಪಡಿ ಮಾಡಿದರೂ ಕೂಡ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಲಿಂಗ ಆಯತ ಧರ್ಮ. ಸಿಖ್ ಧರ್ಮ ಇದೆ, ಎರಡು ಹೆಸರಿವೆನಾ ಅದಕ್ಕೆ? ಜೈನ ಧರ್ಮ ಇದೆ, ಎರಡಿವೆನಾ? ಬೌದ್ಧವಿದೆ, ಅದಕ್ಕೆ ಎರಡಿದೆನಾ? ಕ್ರೈಸ್ತರಿದ್ದಾರೆ, ಆ ಕ್ರೈಸ್ತರು, ಮುಸಲ್ಮಾನರು, ಮುಸ್ಲಿಂ ಕೂಡ, ಅವೆಲ್ಲಕ್ಕೂ ಒಂದೊಂದೇ ಹೆಸರಿವೆಲ್ಲ. ಒಂದು ವೇಳೆ ನೀವೆಲ್ಲ ಎಲ್ಲ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಹಾಜ್ಞಾನಿಗಳಾದವರು ಬಸವಣ್ಣನವರ ತತ್ವ 23 ಭಾಷೆಯಲ್ಲಿ ಬಂದಿದೆಯಲ್ಲ, ನೀವೆಲ್ಲರೂ ಪ್ರಚಾರ ಸರಿಯಾಗಿ ಮಾಡಿದರೆ ಆ ಕ್ರೈಸ್ತರು, ಮುಸ್ಲಿಮರು, ಅವರು ಇವರು ಯಾರೂ ಇರ್ತಾ ಇರಲಿಲ್ಲ. ಅವರೆಲ್ಲರೂ ಪಾಪ ಇದನ್ನೇ ಸ್ವೀಕಾರ ಮಾಡ್ತಾ ಇದ್ರಲ್ಲ, ಅದು ತಪ್ಪು ಯಾರ್ದು ಹೇಳಿ? ನೀವೇ ತಪ್ಪು ಮಾಡ್ತಾ ಇದ್ದು ಮತ್ತು ನೀವೇ ಅವರನ್ನು ಜಗಳ ತೆಗಿತಾ ಇದ್ರಲ್ಲಪ್ಪ. ಎಲ್ಲರೂ ಹುಚ್ಚಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ವಚನಗಳನ್ನು ಓದ್ತಾ ಇದ್ದಾರೆ ಎಲ್ಲವೂ. ಏನಪ್ಪ ಅಂದರೆ ನಾವು ಎಷ್ಟು ದಿವಸ ಬದುಕೋದು ಮುಖ್ಯ ಅಲ್ಲ, ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ. ಬಸವಣ್ಣವರು ಎಷ್ಟು ತ್ರಾಸು ಕೊಟ್ಟರು ಆವಾಗ 12ನೇ ಶತಮಾನದಲ್ಲಿ? ಶರಣರಿಗೆ ವಚನಗಳು ಯಾಕೆ ಸುಟ್ಟಿದ್ರಿ, ಯಾರು ಸುಟ್ಟಿದ್ದಾರೆ, ಶರಣರ ಕೊಲೆಗೆ ಯಾಕೆ ಯಾರು ಮಾಡಿದ್ದಾರೆ, ಎಲ್ಲವೂ ಅರ್ಥವಾಗ್ತಾ ಇದೆ. ಆದ್ದರಿಂದ ಇನ್ನು ಮುಂದೆ ಅಂಥ ಪಾಪದ ಕಾರ್ಯ ಮಾಡಲು ಹೋಗಬೇಡಿರಿ. ಏನು ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು, ಜಾತಸ್ಯ ಮರಣ ಧ್ರುವ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವ ಬರೆದ ಬರಹವ ತಪ್ಪಿಸುವೆನೆಂದರೆ ಹರಿ ಬ್ರಹ್ಮಾದಿಗಳು ಇಲ್ಲ ಅಂಥೇಳಿ ಯಾಕೆ ಬರೆದಿದ್ದಾರೆ ಈ ವಚನ?
ಇವತ್ತಿನ ಲಿಂಗಾಯತ ರಾಜಕಾರಣಿಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ, ಅವ್ರು ಕಂಡರೆ ಅವ್ರ ದಿಕ್ ಸ್ಥಳದಲ್ಲಿ ಹೋಗಿ ಕೂಡೋದು, ಇವ್ರು ಕರೆದರೆ ಇವ್ರದ್ದು. ಸತ್ಯದ ಪರವಾಗಿ ನಿಲ್ರಪ್ಪ ರಾಜಕಾರಣಿಗಳೇ, ಸತ್ಯಕ್ಕೆ ಬೆಲೆ ಕೊಡ್ರಿ. ಇವತ್ತು ಬದುಕಿ ಹುಟ್ಟಿ ಬಂದಿದ್ದಕ್ಕೆ ಎಷ್ಟೆಲ್ಲ ರಾಜಕಾರಣ ನೋಡಿರ, ಎಲ್ಲ ನ್ಯೂಸ್ಗಳು ಎಷ್ಟು ಕೆಟ್ಟ ನ್ಯೂಸ್ ಹೊಂಟಿವೆ. ಅಲ್ಲಿ ಎಷ್ಟು ಕೊಲೆ ಆಗಿವೆ, ಇಲ್ಲಿ ಎಷ್ಟು ಬಲಾತ್ಕಾರ ಆಗಿವೆ. ಇವೆಲ್ಲ ಏನು? ಒಬ್ಬೊಬ್ಬರು ಸ್ಕೂಲ್ದಾಗ ಹುಡುಗರದು ಕುಡಿತಕ್ಕಂಥ ನೀರಿನಲ್ಲಿ ವಿಷ ಹಾಕೋದು, ರಸ್ತೆ ಮೇಲೆ ಒಬ್ರಿಗೊಬ್ರು ಏನಿದೆ ಅಲ್ಲ. ಎಷ್ಟು 11 ವರ್ಷ ಹಿಡಿದು ಪೂರ ನಾವು ನೋಡಿ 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 ಈ ಕೆಟ್ಟದ್ದು ನೋಡಿ ನೋಡಿ ಕಣ್ಣುಗಳು ಹಾಳಾಗ್ತಾಯಿವೆ. ದಾರಿ ತಪ್ಪಿಸುವ ಕಾರ್ಯ ಬಹಳ ಜೋರಾಗಿ ನಡೀತಾ ಇದೆ. ಆದ್ದರಿಂದ ನೀವು ಯಾರೇ ಏನೇ ಮಾಡಲಿ, ಬಸವಾದಿ ಶರಣರ ಎಲ್ಲ ಕ್ಷೇತ್ರಗಳು ಅವು ಅನುಭವ ಮಂಟಪಗಳಾಗಬೇಕು. ಅವೆಲ್ಲವೂ ಕೂಡ ಅಲ್ಲಿ ಶರಣರ ವಚನಗಳ ಚಿಂತನೆಗಳನ್ನು ನಡೆಯಲಿ. ಅಲ್ಲಿ ನಮ್ಮ ಪಾಪದ, ನಮ್ಮ ಅಜ್ಞಾನದ ಒಳಗಿನ ಮೈಲ ತೆಗೆದುಹಾಕುವ ಕೇಂದ್ರಗಳಾಗಲಿ. ನಾವು ನೀರಿನಲ್ಲಿ ಮುಳುಗಿದರೆ, ಗಂಗಾ ನದಿ ನೀರಿನ ಮುಳುಗಿದ್ರೆ ಏನು ಹೋಗೋದಿಲ್ಲ ಪಾಪ. ಪಾಪ ಹೋಗಲಿಕ್ಕೆ ಏನು ಕೆಸರಲ್ದು, ಒಳಗಡೆ ನಮ್ಮ ಮನಸ್ಸು ಬದಲಾವಣೆ ಆಗಬೇಕು. ಮಂಡೆ ಮಾಸಿದರೆ ಮಹಾಮಜ್ಜನ ಮಾಡುವುದು, ವಸ್ತ್ರ ಮಾಸಿದರೆ ಮಡಿವಾಳರಿಗಿಕ್ಕುವುದು. ಈ ಮನದ ಮೈಲಿಗೆ ತೊಳೆದುಕೊಳ್ಳಬೇಕಾದರೆ ಎಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವ ಮಾಡುವುದು. ಸುಳ್ಳಿದೆನಾ? ಬರೀ ಚರ್ಚೆ ಮಾಡಿ, ಸ್ವಲ್ಪ ವಿಚಾರವಂತರು ಎಲ್ಲರೂ ವಚನಗಳನ್ನು ಓದಿ. ಅದಕ್ಕೆ ಕೊನೆಯದಾಗಿ ನಾನು ಹೇಳೋದಿಷ್ಟೇ, 26 ವರ್ಷಗಳ ಹಿಂದೆ ನನಗೂ ಕೂಡ ವಚನಗಳನ್ನು ಗೊತ್ತಿದ್ದಿಲ್ಲ. ನಾವು ಕೂಡ ಅನೇಕ ಮೂಢ ಆಚರಣೆಗಳನ್ನು ಮಾಡಿ ಆ ದುಡ್ಡಿನ ಬರ್ಕತೆ ಆಗ್ತಾ ಇದ್ರಲ್ಲ, ದುಡ್ಡೇ ಉಳಿತಾ ಇಲ್ಲ. ಆ ದೇವ್ರು ಮಾಡಿರಿ, ಈ ದೇವ್ರು ಮಾಡಿ, ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ, ಇಂಥ ಎಲ್ಲ ಸುಳ್ಳು ಸುಳ್ಳು ಗೊಳ್ಳುಗಳು. ಹೀಗೆ ನನ್ನಂಥ ಎಷ್ಟೋ ಕೋಟಿಗಟ್ಟಲೆ ಜನರಿಗೆ ಇವ್ರು ಮೋಸ ಮಾಡ್ತಾ ಇದ್ದಾರಲ್ಲ. ನೀವು ಅಲ್ಲಿ ಎಲ್ಲ ಅಲ್ಲಿಗೆ ಹೋಗ್ರಿ, ಇಲ್ಲಿ ದುಡ್ಡು ಯಾರು ಕೊಡ್ತಾರಪ್ಪ? ದುಡ್ಡು ಯಾರು ಕೊಡ್ತಾರೆ ಅವ್ರಿಗೆ? ನೀವು ಆ ಪೂಜೆ ಮಾಡಿರಿ, ಆ ಊರಿಗೆ ಹೋಗ್ರಿ, ಅಲ್ಲಿಗೆ ಹೋದ್ರೆ ನಿಮಗೆಲ್ಲ ಒಳ್ಳೇದಾಗ್ತದೆ. ಇಷ್ಟೆಲ್ಲ ಇದು ಎಲ್ಲ ನೋಡಿದ ಬಳಿಕ ಮತ್ತೆ ಮತ್ತೆ Basava Kalyan, Basava Kalyan ಪುನಃ 12ನೇ ಶತಮಾನದ ಶರಣರ ತತ್ವ ಮತ್ತೆ ಮತ್ತೆ ಮೆರೆಯಲಿ. ತಾವೆಲ್ಲರೂ ದಯಮಾಡಿ ನಿಮ್ಮ ಮನಸ್ಸನ್ನು ದೊಡ್ಡದನ್ನಾಗಿ ಮಾಡಿಕೊಂಡು ಈ ಸುಳ್ಳು ಯಾತ್ರೆಗಳು, ಸುಳ್ಳು ದರ್ಬಾರ್ಗಳು ಇವೆಲ್ಲವೂ ಕೂಡ ಕಡೆಗೆ ಹೋಗುವುದಿಲ್ಲ. ಕಡೆಗೆ ಹೋಗುವುದಾದರೆ ಒಂದೇ ಒಂದು ತತ್ವ, ಬಸವಣ್ಣನವರು ಸ್ಥಾಪಿಸಿದ ಜಗಜ್ಯೋತಿ ಬಸವಣ್ಣನವರು ಸ್ಥಾಪಿಸಿದ ಜಗಕ್ಕೆ ಜ್ಞಾನದ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಮಹಾತ್ಮ ಬಸವಣ್ಣನವರ ಶರಣರ ಅಂದಿನ ತ್ಯಾಗ ಬಲಿದಾನದ ವಿಚಾರಗಳನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿರಿ.
ಜೀವನದಲ್ಲಿ ಅಳವಡಿಸಿಕೊಳ್ಳಿರಿ. ಈ ಶರಣರ ಕ್ಷೇತ್ರಗಳು ಎಷ್ಟೆಲ್ಲ ಇವೆ, ಅವುಗಳಲ್ಲಿ ಮೂಢ ರೂಢಿಯ ಕಲಬೆರಕೆ ಕಾರ್ಯ ಆಗಬಾರದು, ಅದು ಮಹಾಪಾಪದ ಕಾರ್ಯವಾಗುತ್ತದೆ ಎಂದು ನಾನು ವಚನಗಳ ಆಧಾರದ ಮೇಲೆ ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಇವತ್ತಿನ ನಮ್ಮ ಭಾರತ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿರವರ ಕೈಲಿಂದಲೇ ಈ ವಚನ ಗ್ರಂಥಗಳು ಬಿಡುಗಡೆಯಾಗಿವೆ. ದೆಹಲಿಯ ವಿಜ್ಞಾನ ಭವನದಲ್ಲಿ 10, 15, 12 ವರ್ಷಗಳ ಹಿಂದೆ 23 ಭಾಷೆಯಲ್ಲಿ. ಮತ್ತು ಅಂದಿನ ಉಪರಾಷ್ಟ್ರಪತಿ ಹಮೀದ್ ಅನ್ಸಾರಿರವರ ಕೈಲಿಂದ ಕೂಡ ಕರ್ನಾಟಕ ರಾಜ್ಯದಲ್ಲಿ ಉಪರಾಷ್ಟ್ರಪತಿಗಳಾದ ಹಮೀದ್ ಅನ್ಸಾರಿರವರ ಕೈಲಿಂದ ಕೂಡ ಎಲ್ಲ ವಚನಗಳು ಬಿಡುಗಡೆ ಆಗಿವೆ. ಇವಾಗ ಅದು ಅವರೊಬ್ಬರು ಒಂದು ಗ್ರಂಥ ಪ್ರಿಂಟ್ ಮಾಡ್ತಾರೆ, ಇವರೆಲ್ಲರೂ ಬಸವ ತತ್ವದ ಹೇಗಾದರೆ ಮಾಡಿ ಹಾಳು ಮಾಡಬೇಕೆಂಬುದು ಭಾಳ ದೊಡ್ಡ ಕೆಟ್ಟ ಮನಸ್ಥಿತಿ ಉಳ್ಳವರು ಕಂಡು ಬರ್ತಾ ಇದೆ. ಇದು ಮಹಾಪಾಪದ ಕಾರ್ಯ ಆಗುತ್ತದೆ. ಶರಣರ ಜೊತೆ ಸರಸವಾಡಿದರೆ, ಅವರ ತತ್ವದ ಜೊತೆ ಸರಸವಾಡಿದರೆ ಸುಣ್ಣದ ಕಲ್ಲು ಮಡಿಲಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತೆ. BP ಆಗಲಿ, ಶುಗರ್ ಆಗಲಿ, ಹಾರ್ಟ್ ಅಟ್ಯಾಕ್ ಆಗಲಿ, ಅನೇಕ ರೋಗಗಳು, ರಸ್ತೆ ಅಪಘಾತಗಳು ಎಲ್ಲ ಯಾಕೆ ನಡೀತಾವೆ ಗೊತ್ತಾ? ಇವೆಲ್ಲ ತಪ್ಪಿಸಿಕೊಳ್ಳಲು ಲಿಂಗ ಧ್ಯಾನ, ದಿನನಿತ್ಯ ಲಿಂಗ ಧ್ಯಾನ, ತನ್ನಾಶ್ರಯ ರತಿ ಸುಖವ ತಾನುಂಬ ಊಟವ ಎಲ್ಲವೂ ತಂತಾನೇ ಮಾಡಿ, ಇನ್ನೊಬ್ಬರು ಬ್ರೋಕರ್ಗಳ ಅವಶ್ಯಕತೆ ಇಲ್ಲ, ಇನ್ನೊಬ್ಬರ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇದ್ದರೂ ಕೂಡ ಸತ್ಯ ಶರಣರ ತತ್ವಕ್ಕೆ ತಲೆಬಾಗಿ ತಾವು ಕೂಡ ಅಂದಿನ ಶರಣರಂತೆ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ಒಂದು ಮನಸ್ಸನ್ನು ಇಟ್ಕೊಂಡು ಮಾಡಿದ್ದೆ ಆದರೆ ನಿಜಕ್ಕೂ ಎಷ್ಟು ದಿವಸ ಬದುಕ್ತೀವಲ್ಲ ಅಷ್ಟು ದಿವಸ ಸಂತೋಷದಿಂದ, ಲಿಂಗ ಅನುಭವದಿಂದ ಜ್ಞಾನಿಗಳಾಗಿ ಯಾವುದೇ ರೋಗ ಬರಲಾರದಂತೆ ಬದುಕಲು ಬರುತ್ತದೆ ಬರುತ್ತದೆ ಎಂದು ಹೇಳುತ್ತಾ, ಎಲ್ಲ ರಾಜಕಾರಣಿಗಳು, ಎಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವರಲ್ಲಿ ಇದೊಂದು ವಿಡಿಯೋ ಕಳಕಳಿಯ ವಿನಂತಿ ಇದೆ ಅಂತ ತಿಳ್ಕೊಳ್ಳಿ ಎಂದು ಹೇಳುತ್ತಾ, 150 ಕೋಟಿ ಜನಸಂಖ್ಯೆಯುಳ್ಳ ನಮ್ಮ ಭಾರತ ದೇಶದ ಸರ್ವರಿಗೂ ಇಂಥ ಒಂದು ಶರಣರ ವಚನಗಳ ವಿಚಾರ ಚಿಂತನೆ ತಲುಪಿಸಿದ್ದೇ ಆದರೆ ನಿಜಕ್ಕೂ ನಿಮ್ಮೆಲ್ಲರಿಗೂ ಬಹಳ ಒಂದು ಪುಣ್ಯದ ಕಾರ್ಯವಾಗುತ್ತದೆ, ಒಂದು ಕಲ್ಯಾಣದ ಕಾರ್ಯವಾಗುತ್ತದೆ ಎಂದು ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಬಸವ ನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.